ಚಿಕ್ಕಬಳ್ಳಾಪುರ ಜಿಲ್ಲೆಯ ಪುರಾಣ ಪ್ರಸಿದ್ಧ ಯಾತ್ರಾ ಸ್ಥಳ ಶ್ರೀ ಕ್ಷೇತ್ರ ಆಲಂಬಗಿರಿಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಶ್ರದ್ಧಾಭಕ್ತಿಯಿಂದ ನಿರ್ವಹಿಸಲಾಯಿತು. ಪ್ರಾತಃ ಕಾಲದಲ್ಲಿ ಘಂಟಾನಾದ ಸುಪ್ರಭಾತದೊಂದಿಗೆ ಗೋಪೂಜೆಯನ್ನು ಸಲ್ಲಿಸಲಾಯಿತು. ನಂತರ ರಥಬೀದಿಯಲ್ಲಿ ಗರುಡೋತ್ಸವವನ್ನು ನೆರವೇರಿಸಲಾಯಿತು. ಗರುಡ ವಾಹನವನ್ನು ಸರ್ವಾಲಂಕೃತವಾಗಿ ಸಿದ್ಧಗೊಳಿಸಲಾಗಿತ್ತು. ಗರುಡ ವಾಹನದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ವೆಂಕಟರಮಣ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಅಲಂಕರಿಸಿ ಅಷ್ಟೋತ್ತರ ಸಹಿತ ಮಹಾಮಂಗಳಾರತಿಯನ್ನು ನೆರವೇರಿಸಲಾಯಿತು. ಆಲಂಬಗಿರಿಯ ರಥಬೀದಿಯಲ್ಲಿ ಗರುಡೋತ್ಸವವನ್ನು ಮಾಡಲಾಯಿತು. ಉತ್ಸವದಲ್ಲಿ Kaiwara ಕ್ಷೇತ್ರದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂಆರ್ ಜಯರಾಮ್ ಅವರ ನೇತೃತ್ವದಲ್ಲಿ ಭಜನಾ ತಂಡಗಳು ತಂಡೋಪತಂಡವಾಗಿ ಭಾಗವಹಿಸಿ ಉತ್ಸವದುದ್ದಕ್ಕೂ ಭಜನೆ ಮಾಡುತ್ತಾ ಸಾಗಿದ ದೃಶ್ಯ ಮನೋಹರವಾಗಿತ್ತು. ಪ್ರತ್ಯಕ್ಷ ಗರುಡ ಪಕ್ಷಿಯ ದರ್ಶನವನ್ನು ಕಂಡ ಭಕ್ತಜನ ಗೋವಿಂದನಾಮದ ಜಯಘೋಷವನ್ನು ಮಾಡಿದರು. ಉತ್ಸವವು ಭಕ್ತಿ ಭಾವದ ಸಂಚಲನವನ್ನುಂಟು ಮಾಡಿತು. ಗರುಡೋತ್ಸವದ ನಂತರ ಅಷ್ಟೋತ್ತರ ಸಹಿತ ಮಹಾಮಂಗಳಾರತಿ ಸಮರ್ಪಿಸಲಾಯಿತು. ಅಧಿಕ ಸಂಖ್ಯೆಯಲ್ಲಿ ಭಕ್ತರು ಭಾಗವಹಿಸಿದ್ದರು.
నాలుగు యుగములందు నీ నామమే మందు, నాలుగు యుగములందు నీ నామమే మందు, ప్రియ భక్తులకు పొందు దురితములకు మందు, ప్రియ భక్తులకు పొందు దురితములకు మందు, వెంకటాచల రమణ సామజ ప్రియ కరుణ.